ಮಹೇಂದ್ರಕ ಕರ್ಕೊಂಬಂದ ಜಯಪ್ರಕಾಶ್ ಹೆಗ್ಡೆ ಬರ್ತಾರೆ.
ಬಹುಶಃ ನಮ್ಮಲ್ಲಿ ಯಾವುದೋ ಕುಟುಂಬದಲ್ಲಿ ಸಣ್ಣ ಸಣ್ಣ ವ್ಯತ್ಯಾಸಗಳಿರ್ತದೆ. ನಾವು ಆದಷ್ಟು ಕೆಳಗಡೆ ಹೋಗ್ಬೇಕು. ಪ್ರತಿಯೊಬ್ಬರಿಗೂ ಗೌರವ ಕೊಡುವಂತ ಕೆಲಸ ಕಾಂಗ್ರೆಸ್ ಪಕ್ಷದಲ್ಲಿದೆ. ನಾವು ಒಂದೇ ಮನೆಯವರು. ಅದರಿಂದ ಗಾಯತ್ರಿ ಅವರಿಗೆ ನಾನು ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ಕೂತ ಮೇಲೆ ನಾನು ಭಾಷಣ ಮಾಡಬಹುದು. ಇವತ್ತು ನಮ್ಮ ಮುಂದುಗಡೆ ಇರುವ ವಿಚಾರ, ಬಹುಶಃ ಅವ್ರನ್ನ ಜಿಯಾನ್ ಕಿಲ್ಲರ್ ಅಂದರೆ ಹೇಳ್ಬೋದು. ಯಾರು ಜಾಸ್ತಿ ಹಾರಾಟ ಮಾಡ್ತಾರೆ ಅವ್ರನ್ನ ಕೆಳಗಡೆ ತಂದು ನೆಲ ತೋರಿಸಿದವರು ತಮ್ಮಯ್ಯನವರು. ತಮ್ಮಯ್ಯನವರು ನನ್ನ ಸಂದೀಪ್ ಅವರು ಯುವ ಕಾಂಗ್ರೆಸ್ ಅಲ್ಲಿ ಬೆಳೆದು ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ, ಬಹುಶಃ ನಾನು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೆಂಬರ್ ಆಗಿದ್ದೀನಿ. ಹಲವಾರು ಸ್ಟೇಟ್ಗಳಲ್ಲಿ ಅವರು ಬಂದ್ಬಿಟ್ಟು ಆ ಸ್ಟೇಟ್ಗಳ ವಿಚಾರ ಬಂದ್ಬಿಟ್ಟು ಹೇಳ್ತಾರೆ, ಎಲೆಕ್ಷನ್ ಸೆಲೆಕ್ಷನ್ ಮಾಡಬೇಕಾದ್ರೆ ಯಾವ ರೀತಿ ಹೇಳ್ಬಿಟ್ಟು ನಮ್ಮ ಅಂತ ಅಖಿಲ ಭಾರತ ಮಟ್ಟದಲ್ಲಿ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಸಕ್ರಿಯವಾಗಿ ಕಾಂಗ್ರೆಸ್ನ ಎಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸುವಂತ ನಮ್ಮ ಸಂದೀಪ್ ಅವರೇ, ಲಿಂಗಯ್ಯನವರೇ, ಕುಮಾರಸ್ವಾಮಿ ಅವರು ಈಗ ತಾನೇ ಇತ್ತೀಚೆಗೆ ತಾನೇ.
ಜನರಲ್ ಆಸ್ಪತ್ರೆ ಅಥವಾ ಅರಳುಗುಪ್ಪೆ ಮಲ್ಲೇಗೌಡರು ಏನು ಎಂ ಬಸೇಗೌಡರು ಫ್ಯಾಮಿಲಿ ಅವರಿಂದ ದಾನ ಪಡೆದು ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಟಿದಾರಲ್ವಾ, ಅದು ನೀವು ಮಾಡಿದ್ದ, ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಿದ್ದಲ್ವಾ? ಇಲ್ಲೇ ನಮ್ಮ ಎದುರುಗಡೆ ಇರ್ತಕ್ಕಂಥ I D S T degree college, ಎಷ್ಟೋ ಜನ ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ I D S T degree college ಯಾರು ಕಟ್ಟಿಸಿದ್ದು? ಅದನ್ನ ಇಂದವರ ದೊಡ್ಡ ಸಿದ್ದನಗೌಡರ ಹತ್ರ ಜಾಗನ ತೆಗೆದುಕೊಂಡು ಕಾಂಗ್ರೆಸ್ ಸರ್ಕಾರ ಆ ಕಾಲೇಜ್ ಕಟ್ಟಲಿಲ್ವಾ? ಅಂದ್ರೆ ಇದು ನಮ್ಮ ಕಣ್ಣು ಮುಂದೆ ಮಾಡಿರ್ತಕ್ಕಂಥದ್ದನ್ನ ಅವರು ಏನೂ ಮಾಡಿಲ್ಲ ಅಂತವ್ರಿಗೆ ಹೇಳಲಿಕ್ಕೆ ನೂರಾರು ಉದಾಹರಣೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥವು ಹಿಂದೆ ಇದ್ದಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ಈ ಈಗಿರ್ತಕ್ಕಂಥ ಎಲ್ಲ ರೈಲ್ವೆ ನಿಲ್ದಾಣಗಳು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂದಿರಾ ಗಾಂಧಿ ಮತ್ತೆ ಮನಮೋಹನ್ ಸಿಂಗ್, ನೆಹರು ಅವರ ಕಾಲದಲ್ಲಿ ಆದಂತ ರೈಲ್ವೆ ನಿಲ್ದಾಣಗಳೇ ಇವತ್ತು ಇರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಣ್ಮುಂದೆ ಇದೆ, ಕಣ್ಮುಂದೆ ಇದೆ. ಎರಡ್ ಸಾವಿರದ ಹದಿಮೂರು ನವೆಂಬರ್ನೇ ತಾ ನವೆಂಬರ್ ಹದಿನೆಂಟನೇ ತಾರೀಕು ಇದೇ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಸಂಸತ್ ಸದಸ್ಯರಾದಾಗ ಚಿಕ್ಕಮಗಳೂರು ಕಡೂರಿಗೆ ಮಲ್ಲಿಕಾರ್ಜುನ ಖರ್ಗೆ ಕೇಂದ್ರ ರೈಲ್ವೆ ಸಚಿವರನ್ನ ಕರೆಸಿ ಉದ್ಘಾಟನೆ ಮಾಡಿದ್ದು ನೆನಪಿದೆ ತಾನೆ? ನೆನಪಿದೆ ಅಲ್ವಾ? ಕೇಳ್ಬೋದಲ್ವಾ ಅವರಿಗೆ? ಚಿಕ್ಕಮಗಳೂರಿಗೆ ತಂದಿದ್ದ ರೈಲು ಯಾರು ಅನ್ನೋದನ್ನ ಕೇಳ್ಬೋದಲ್ವಾ? ಅಥವಾ ಏನು ಎರಡ್ ಸಾವಿರದ ಎರಡನೇ ಇಸ್ವಿನಲ್ಲಿ.